Welcome to Gold Design Gallery. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ಭಾವಿಸಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಅಂದಾಗೆ ನಾವು ಚಿನ್ನದ ವ್ಯಾಪಾರಿ ಅಲ್ಲ, ಬೆಳ್ಳಿ ವ್ಯಾಪಾರಿನೂ ಅಲ್ಲ, diamond ವ್ಯಾಪಾರಿನೂ ಅಲ್ಲ. ಹಾಗಾದರೆ ಈ ಚಾನಲ್ನ ಉದ್ದೇಶ ಏನು ಅಂತ ಅಂದರೆ, ಈ ವೆರೈಟಿ ಆಫ್ ಡಿಸೈನ್ಸ್ನ ತೋರಿಸಿ ನಿಮ್ಮ ಕಲೆಕ್ಷನಲ್ಲಿ ಮಾಡಿಸ್ಕೊಂಡು ಇಟ್ಕೊಳ್ಳಿ ಅನ್ನೋ ಕಾರಣಕ್ಕೆ ಈ ಚಾನಲ್ ಓಪನ್ ಮಾಡಿರೋದು. ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಪಾರ್ಟ್ ಟು ಸೀರೀಸು. ಇದರಲ್ಲೂ ಅಷ್ಟೇ ಹತ್ತು ಗ್ರಾಮಿಂದ ಅರವತ್ತು ಗ್ರಾಮ್ ತನಕನೂ ನಾನು ವೆರೈಟಿ ಆಫ್ ಕೋರಲ್ ಸೆಟ್ನ ತೋರಿಸ್ತಾ ಇದ್ದೀನಿ. ಈ ಹಿಂದೆ ಇದನ್ನು ಆಲ್ರೆಡಿ ತೋರಿಸಿದ್ದೆ, ಮತ್ತು ಇದು ತೋರಿಸ್ತಾ ಇದ್ದೀನಿ. ಇದು ಬೇಸ್ಡ್ ಆನ್ ಗೋಲ್ಡನ್ ಬೀಡ್ಸ್. ಹಾಗೆ ನಾವು ಎಷ್ಟು ನೀಟಾಗಿ ಕ್ಯಾಪೆಲ್ಲ ಹಾಕಿಸ್ತೀವಿ ಅದ್ರ ಮೇಲ್ಗಡೆ ಡಿಪೆಂಡ್ ಆಗುತ್ತೆ. ಮೂವತ್ತೈದರಿಂದ ನಲವತ್ತು ಗ್ರಾಮ್ ಬೇಕು ಈ ಥರ ಚೈನ್ಗೆ. ಹೆವಿ ಇದೆ ಇದು, ದಾರದಲ್ಲಿ ಪೋಣಿಸಿಲ್ಲ, ಸೊ ಹಾಗಾಗಿ ಮೂವತ್ತೈದು ಗ್ರಾಮ್ ಬೇಕು. ಇಷ್ಟು ದಿವಸ ನಾನು ತೋರಿಸ್ತಾ ಇದ್ದಿದ್ದು coral, pearl and golden beads. ಇದು ಸ್ವಲ್ಪ ವಿಶೇಷವಾಗಿದ್ದು ಇದರಲ್ಲಿ ಪಚ್ಚೆನೂ ಆ್ಯಡ್ ಮಾಡಿದ್ದಾರೆ, ಅಂದರೆ ಎಮರಾಲ್ಡ್. ಈ ಗುಂಡುಗೇನೆ ತುಂಬ ಕಾಸ್ಟ್ಲಿ ಇದು, ಅಂದರೆ ಐದು ಗ್ರಾಮ್ ಒಂದು ಗುಂಡಾಗುತ್ತೆ ಇದು. ಹಾಗಾಗಿ ಇದು ಅಷ್ಟೇ ತುಂಬ ಜಾಸ್ತಿ ವೇಟ್ ಬಂದಿರುತ್ತೆ. ಇಲ್ಲ ಅಂದ್ರೂ ಮೂವತ್ತೈದರಿಂದ ನಲವತ್ತು ಗ್ರಾಮ್ ಬೇಕು ಈ ಥರದಕ್ಕೆ. ಸೊ ಇದು ನೋಡಿ ಎಲ್ಲನೂ ಹೆವಿ ಆಗಿದೆ. ಇದು ಕೂಡ ಚಿನ್ನದಲ್ಲಿ ಹಿಂದಿರೋದಾಗಿರೋದ್ರಿಂದ ಇದಕ್ಕೂ ಅಷ್ಟೇ ಮೂವತ್ತೈದು ಗ್ರಾಮಿಂದ ನಲ್ವತ್ತು ಗ್ರಾಮ್ ಬೇಕು. ಹಂಗೆ ಇದು ತುಂಬ ಲುಕ್ಕಾಗಿ ಕೊಡುತ್ತೆ. ನೋಡಿ, ಮಾಡಿಸ್ಕೊಳ್ಳೋ ಇದ್ದರೆ ಮಾಡಿಸ್ಕೋಬೋದು. ನಿಮಗೆ ಈ ಥರ ಬೇಡ ಅಂದರೆ ನೀವು ಏನು ಬೇಕಾದ್ರೂ ಮಾಡಿಸ್ಕೋಬೋದು. ಇಲ್ಲಿ ಎಮರಾಲ್ಡ್ ಬದಲು ನೀವು ರೂಬಿನೂ ಹಾಕ್ಸ್ಕೋಬಹುದು. ನಿಮ್ಮ ಇಮ್ಯಾಜಿನೇಷನ್ ತಕ್ಕಂಗೆ ನೀವೇ ಓನ್ ಕ್ರಿಯೇಟ್ ಮಾಡ್ಕೋಬಹುದು. ಇದು ಇನ್ನೊಂದು ಡಿಸೈನು. ಇದು ಕೂಡ ತುಂಬ ಲೈಟ್ ವೆಯ್ಟ್ ಆಗಿದೆ. ಇದು ಇಪ್ಪತ್ತು ಗ್ರಾಮ್ ಕಮ್ಮಿ ಬರಲ್ಲ. ಇದು ಮೇಲ್ಗಡೆ ಎಲ್ಲ ಕೋರಲ್ ಮೇಲ್ಗಡೆ ಎಲ್ಲ ಚಿನ್ನನ ಆ್ಯಡ್ ಮಾಡಿದ್ದಾರೆ ನೋಡಿ. ಹಂಗೆ ಸೇಮ್ ಇದನ್ನು ಅಷ್ಟೇ ಮುತ್ತು ಗೋಲ್ಡನ್ ಬೀಡ್ಸು ಹವಳನ ಡಿಸೈನ್ ಮಾಡಿದ್ದಾರೆ. ಅದ್ರ ಮೇಲ್ಗಡೆ ಮತ್ತೆ ಹವಳದ ಮೇಲ್ಗಡೆನೂ ಡಿಸೈನ್ ಮಾಡೋದ್ರಿಂದ ಇಪ್ಪತ್ತು ಗ್ರಾಮ್ ಬೇಕು. ನಿಮಗೆ ನಿಮ್ಮ ಕಸ್ಟಮರ್ಸ್ ಹಂಗೆ ನೀವು ಮಾಡಿಸ್ಕೋಬಹುದು, ನಿಮಗೆ ಇಷ್ಟಪಟ್ಟಿರೋ ಥರ. ಅಂದರೆ ಗೋಲ್ಡನ್ ಬೀಡ್ಸು, ಆಮೇಲಿಂದ ಕೋರಲ್ ಮೇಲ್ಗಡೆ ಡಿಸೈನ್ ಬೀಡ, ಆ ಥರ ಎಲ್ಲ ಕಸ್ಟಮೈಸೇಷನ್ ಮಾಡಿಕೊಂಡ್ರೆ ನಿಮ್ಗೆ ಇನ್ನೂ ಕಮ್ಮಿ ಆಗುತ್ತೆ. ಇದು ಕೂಡ ಇಪ್ಪತ್ತು ಗ್ರಾಮ್ ಒಳಗಡೆನೆ ಬರುತ್ತೆ. ಇದು ಇಪ್ಪತ್ತು ಗ್ರಾಮ್ ಯಾಕೆ ಬೇಕು ಅಂತಂದರೆ ಓಲೆ ಪ್ಲಸ್ ಎಡಳೆ ಸರ ಸೇರಿಸಿ ಇಪ್ಪತ್ತು ಗ್ರಾಮ್ ಬೇಕು. ಇದೇನು ತುಂಬ ಫ್ಯಾನ್ಸಿಯಾಗಿಲ್ಲ.
ಗುಂಡುಗಳು ತುಂಬ ಕಮ್ಮಿ ಗ್ರಾಮ್ಸನ್ನೇ, ಒಂದು ಗ್ರಾಮ್ಗೆ ಮೂರು ಗುಂಡು ಬರುತ್ತೆ ಈ ಥರದ್ದು. ಸೊ ಅದು ಚಿನ್ನದಲ್ಲಿ ಎಣ್ದಿರೋದ್ರಿಂದ ಇದು ಅಷ್ಟು ಬೇಕಾಗುತ್ತೆ. ಸೊ ಇಪ್ಪತ್ತೊಳಗಡೆ ಇಪ್ಪತ್ತು ಗ್ರಾಮ್ ಒಳಗಡೆ ಎರಡನ್ನು ಸಿಗುತ್ತೆ. ಈ ಸರ ಹದಿನೈದು ಗ್ರಾಮ್ಗೆ ಆಗುತ್ತೆ. ಇದು ನಿಮ್ಮ ಮಿನಿಮಮ್ ಅಂದರೆ ಹದಿನೈದು ಗ್ರಾಮು. ನೀವು ಇಷ್ಟದ ಪ್ರಕಾರ ಗೋಲ್ಡನ್ ಬೀಡ್ಸ್ ಹಾಕಿದ್ರೆ ಅದು ಇನ್ನೂ ಜಾಸ್ತಿನೂ ಆಗೋ ಚಾನ್ಸಸ್ ಇರುತ್ತೆ. ನಾನು ಇದೆಲ್ಲ ಆ್ಯಾವ್ರೇಜಾಗಿ ಹೇಳ್ತಾ ಇರೋದು. ಹಿಂದ್ಗಡೆ ಎರಡು ಎಳೆ ಬಂದಿರೋದ್ರಿಂದ ಅದು ಹದಿನೈದು ಗ್ರಾಮ್ ಬೇಕೇ ಬೇಕು. ಹಾಗೆ ನೀವು ಕೋರಲ್ ಮೇಲ್ಗಡೆ ಎಲ್ಲ ಡಿಸೈನ್ ಮಾಡಿಸ್ತೀರಾ ಅಂದರೆ ಅದು ಇನ್ನೂ ಹೆಚ್ಚಾಗುತ್ತೆ. ಸೊ ಹಾಗಾಗಿ ನಿಮ್ಮ ಬಜೆಟ್ ತಕ್ಕಂಗೆ ಮಾಡಿಸ್ಕೊಳ್ಳಿ. ನೆಕ್ಸ್ಟ್ ಇದು ಅಷ್ಟೇ ಹದಿನೈದು ಗ್ರಾಮ್ ಬೇಕು. ಇದು ಕೋ ಒಂದೆಳೆ, ಬಟ್ ಆದರೆ ಮಣಿಗಳು ಸ್ವಲ್ಪ ದಪ್ಪ ಇದೆ ಗೋಲ್ಡನ್ ಬೀಡ್ಸು. ಹಾಗೆ ಇದು ಸಿಲಿಂಡ್ರಿಕಲ್ ಕೋರಲು ಆಗಿರೋದ್ರಿಂದ ಸ್ವಲ್ಪ ಹೆವಿ ಆಗಿರೋದ್ರಿಂದ ಅದು ಅದು ತಡ್ಕೊಳ್ಳೋಷ್ಟು ಶಕ್ತಿ ಸರಕ್ಕೆ ಬೇಕಾಗಿರುತ್ತೆ. ಸೊ ಹಾಗಾಗಿ ಹದಿನೈದು ಗ್ರಾಮ್ ಬೇಕೇ ಬೇಕು. ಇದು ಹತ್ತು ಗ್ರಾಮ್ ಆದರೆ ಸಾಕು. ಆದರೆ ತುಂಬ ಸುಂದರವಾಗಿರುತ್ತೆ. ಅದನ್ನು ಹೇಳ್ದಂಗೆ ನೀವು ಗೋಲ್ಡನ್ ಬೀಡ್ಸ್ ನಿಮಗೆ ಆದಷ್ಟು ಕಮ್ಮಿ ಬೀಡ್ಸ್ ತೊಗೊಂಡ್ರೆ ನಿಮಗೆ ತುಂಬ ಲುಕ್ಕಾಗಿ ಬರುತ್ತೆ. ಇಲ್ಲ ನೀವು ದಪ್ಪಕ್ಕೆ ಬೇಕು, ರಿಚಾಗಿ ಕಾಣಬೇಕು ಅಂದರೆ ದಪ್ಪ ಸ್ವಲ್ಪ ದಪ್ಪಕ್ಕಿರೋದು ಮಾಡಿಸ್ಕೊಂಡ್ರೆ ಅದು ಗ್ರಾಮ್ಸು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಇದೆಲ್ಲ ಹತ್ತು ಗ್ರಾಮ್ಗೆ ಇದು ಚೆನ್ನಾಗಿ ಬರುತ್ತೆ. ಇದು ಇದೇ ಥರದ್ದು ನನ್ನ ಹತ್ರನೂ ಇದೆ, ಹತ್ತು ಗ್ರಾಮ್ನಲ್ಲಿ ನಾನು ಮಾಡಿಸ್ಕೊಂಡಿರೋದು. ಇದ್ರ ಮೇಲ್ಗಡೆ ನೀವು ಕೋರಲ್ ಮೇಲ್ಗಡೆ ನೀವು ಡಿಸೈನು ಮಾಡಿಸ್ಕೋಬಹುದು, ಹಾಗೆ ಇದು ತಕ್ಕಂಗೆ ಓಲೆನೂ ಮಾಡಿಸ್ಕೋಬಹುದು. ಈ ಸರ ನೋಡಿ, ಸೇಮ್ ಡಿಸೈನು ಲಾಸ್ಟ್ ಟೈಮ್ ತೋರಿಸ್ದಾಗೆ, ಬಟ್ ಎರಡೆಳೆ. ಇದು ಅಷ್ಟೇ ಇಪ್ಪತ್ತು ಗ್ರಾಮ್ ಕಮ್ಮಿ ಬರಲ್ಲ. ಆದಷ್ಟು ನೀವು ಕಮ್ಮಿ ಗೋಲ್ಡನ್ ಬೀಡ್ಸ್ ಹಾಕಿದರೆ ಸ್ವಲ್ಪ ಇನ್ನೂ ಒಂದು ಎರಡು ಗ್ರಾಮ್ ಮೂರು ಗ್ರಾಮ್ ಕಮ್ಮಿ ಆಗ್ಬೋದು. ಬಿಟ್ಟರೆ ಹದಿನೈದು ಗ್ರಾಮ್ ಮೇಲ್ಗಡೆ ಬೇಕೇ ಬೇಕು. ಯಾಕಂದರೆ ಅದು ತಡೆಯೋ ಶಕ್ತಿ ಬೇಕು. ಯಾಕಂದರೆ ಅಷ್ಟೊಂದು ಹವಳದ್ದು ಭಾರ ಆಗುತ್ತೆ, ಸೊ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಎಷ್ಟು ಗಟ್ಟಿ ಮಾಡಿಸ್ತೀರೋ ಅಷ್ಟು ಒಳ್ಳೆಯದು. ಈ ಸರ ನೋಡಿ ಹದಿನೈದು ಗ್ರಾಮ್ ಬೇಕು. ಇದರಲ್ಲಿ ಯಾವುದೇ golden beads, fancy golden beads ಇಲ್ಲ. ಆದರೆ ಇದು ಬಾಲ್ ಚೈನ್ ಡಿಸೈನು. ಸೊ ಅದಕ್ಕೇ ನಿಮಗೆ ಸ್ವಲ್ಪ ಜಾಸ್ತಿನೇ ಬೇಕು. ನಿಮ್ಗೆ ಬಾಲ್ ಡಿಸೈನ್ ಬೇಡ, ಮಾಮೂಲಿಯಾಗಿ ಬೇಕು ಅಂತ ಹೇಳಿದ್ರು ಅವ್ರು ಸ್ವಲ್ಪ ಕಮ್ಮಿನೂ ಮಾಡಿಕೊಡ್ತಾರೆ. ಅದೆಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ನಿಮಗೆ ಯಾವುದು ನಿಮಗೆ ಸೂಟಬಲ್ ಅನಿಸುತ್ತೆ, ಯಾವುದು ನಿಮಗೆ ಗಟ್ಟಿ ಇರುತ್ತೆ, ನಿಮ್ಗೆ ಯಾವುದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದನ್ನು ಮಾಡಿಸ್ಕೊಳ್ಳಿ. ಇದ್ರ ಮೇಲ್ಗಡೆನೂ ಕೋರಲಲ್ಲಿ ಮೇಲ್ಗಡೆನೂ ಡಿಸೈನ್ ಬಂದಿದೆ. ಸೊ ಅದಕ್ಕೇ ಇದು ಎಕ್ಸ್ಟ್ರಾ ಆಗಿರುತ್ತೆ.
ಈ ಸರ ಇಪ್ಪತ್ತು ಗ್ರಾಮ್ ಬೇಕು. ಇದು ಅಷ್ಟೇ, ಇದು ಕೋರಲು ತುಂಬ ಹೆವಿಯಾಗಿದೆ, ಅದು ಭಾರನ ತಡೆಯೋ ಶಕ್ತಿ ಬೇಕು. ಹಾಗೆ ಮಲ್ಟಿಪಲ್ ಚೈನ್ ಬಂದಿದೆ ಮೇಲ್ಗಡೆ, ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಬೇಕು ಇಪ್ಪತ್ತು ಗ್ರಾಮು. ಆಮೇಲಿಂದ ಆ ಕೋರಲ್ ಮೇಲ್ಗಡೆ ಎಲ್ಲ ಡಿಸೈನ್ ಬಂದಿದೆ, ಕ್ಯಾಪಿಂಗ್ ಬಂದಿದೆ, ಸೊ ಇಪ್ಪತ್ತು ಗ್ರಾಮ್ ಬೇಕು. ಮಧ್ಯೆ ಮಧ್ಯ ಪರ್ಲ್ನು ಇಟ್ಟಿದ್ದಾರೆ, ಸೊ ಅದಕ್ಕೊಮ್ಮೆ ಡಿಸೈನ್ ಮಾಡಿದ್ದಾರೆ, ಸೊ ಹಾಗಾಗಿ ಇಪ್ಪತ್ತು ಗ್ರಾಮ್ ಬೇಕು ಇದಕ್ಕೆ. ಇದೊಂದು ಮಾಮೂಲಿಯಾದ ನೆಕ್ಲೆಸ್ಸು, ಹಿಂದಿನ ಕಾಲದಿಂದ ಬರ್ತಿದ್ದಂತಹ ನೆಕ್ಲೆಸ್ಸು. ಇವಾಗಲೇ ಲೈಟ್ ವೇಟು, ಆಮೇಲಿಂದ ಪೋನ್ಸದು ಡಿ ಗೋಲ್ಡನ್ ಬೀಡ್ಸು ಇವಾಗೆಲ್ಲ ಟ್ರೆಂಡಿಂಗು. ಬಟ್ ಒಂದು ಸತಿ ಇದುವೇ ಒಂಥರ ಚೆನ್ನಾಗಿ ಕಾಣುತ್ತೆ ಹಾಕೊಂಡಾಗ. ಎಲ್ಲ ಥರನೂ ಎಲ್ಲ ಕಾಲದಲ್ಲೂ ಒಂದೊಂದು ಬಂದಾಗ ಒಂದೊಂದು ಇಟ್ಕೊಂಡಿದ್ರೆ ಅದೊಂಥರ ಡಿಫ್ರೆಂಟ್ ಸ್ಟೋರಿ ಆಗುತ್ತೆ. ಬಟ್ ಇವಾಗ ಯಾರು ಇಷ್ಟೊಂದು ಯೂಸ್ ಮಾಡಲ್ಲ ಈ ಥರ ಸರಗಳನ್ನ. ಎಲ್ಲರೂ ಈಗ ಟ್ರೆಂಡಿಂಗು ಮತ್ತು ಬೀಡ್ಸ್ ಮೇಲ್ಗಡೆ ತುಂಬ ಒಲವು ಹೋಗ್ತಾಯಿದೆ. ಯಾಕಂದರೆ ಅದು ಬೇಡ ಅಂದರೆ ಮತ್ತೆ ಕಲರ್ ಚೇಂಜ್ ಮಾಡ್ಕೋಬೋದು, ಹವಳ ಬದಲು ಬೇರೆ ಬೇರೆ ಬೀಡ್ಸ್ನ ಹಾಕೋಬೋದು ಅನ್ನೋ ಕಾರಣಕ್ಕೆ. ಆಮೇಲಿಂದ ಮುಡ್ಸೋಕ್ಕೆ ಏನೂ ಇರಲ್ಲ ಅದರಲ್ಲಿ, ದಾರದಲ್ಲಿ ಎಣ್ಸಿದ್ರಂತೂ ಏನು ಸುಮ್ಮನೆ ದಾರ ಕಟ್ ಮಾಡಿದ್ರೆ ಆಯಿತು, ಅದು ಒಂದು ಥಾಟ್ಸ್ ಬಂದಿರುತ್ತೆ. ಇದೆಲ್ಲ ಆದರೆ ಮತ್ತೆ ಮುಡಿಸ್ಬೇಕು, ಹವಳ ವೇಸ್ಟ್ ಆಗುತ್ತೆ, ಅದೆಲ್ಲನೂ ತ್ಯಾಮೆನ ಮೇಕಿಂಗ್ ಚಾರ್ಜು ಎಲ್ಲನೂ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೂ ಎಲ್ಲರೂ ಈಗ ಇವ ಈ ಥರದ್ದೆಲ್ಲ ಅವಾಯ್ಡ್ ಮಾಡ್ತಾಯಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಇದು ಏಳನೇ ಹವಳದ ಸರ. ಇದು ಮಾಮೂಲಿ ಗ್ರಾಮ್ ಅರವತ್ತು ಗ್ರಾಮ್ ಬೇಕು. ಮಧ್ಯ ಮಧ್ಯ ಹವಳ ಮತ್ತು ಗುಂಡನ ಮಧ್ಯ ಮಧ್ಯ ಇದೆ. ಇದೆಲ್ಲನೂ ಓಲ್ಡ್ ಏಜ್ ಅಂದರೆ ಅಜ್ಜಿರು ಆ ಥರ ಏಜವರು ಹಾಕೋತಾರೆ. ಇವಾಗಲೂ ಕೂಡ ದೊಡ್ಡ ದೊಡ್ಡದು ಮದುವೆಲಿ ಎಲ್ಲನೂ ಹಾಕೊಂಬರ್ತಾರೆ. ಸೊ ಇದು ಒಂಥರ ಯೂಸ್ ಮಾಡ್ತಾ ಇದ್ದಾರೆ. ಬಟ್ ಆದ್ರೂ ಇದನ್ನೇ ಜಾಸ್ತಿ ಯೂಸ್ ಮಾಡೋದು. ಈ ಮಿಡಲ್ ಏಜು ಮತ್ತು ಯಂಗ್ಸ್ಟರ್ಸು ಎಲ್ಲರೂ ಇದೇ ಥರ ಇವಾಗ ಯೂಸ್ ಮಾಡ್ತಾ ಇರೋದು. ಸೊ ಇದು ಅಷ್ಟೇ ಇಪ್ಪತ್ತೈದು ಗ್ರಾಮ್ ಬೇಕೇ ಬೇಕು. ಇದು ಪಂಪ್ಕಿನ್ ಕೋರಲ್ಲು, ಸೊ ಹೆವಿಯಾಗಿರುತ್ತೆ. ಬೀಡ್ಸು ಅಷ್ಟೇ ತುಂಬ ಹೆವಿಯಾಗಿರೋದ್ರಿಂದ ಇಪ್ಪತ್ತೈದು ಗ್ರಾಮ್ ಬೇಕೇ ಬೇಕು. ಇದೊಂದು ಡಿಫ್ ಇದೊಂದು ಡಿಫ್ರೆಂಟ್ ಆಗಿರೋ ಸರ. ಇದೆಲ್ಲನೂ ನಿಮಗೆ ನಲವತ್ತೈದು ಗ್ರಾಮ್ ಬೇಕು, ಯಾಕಂದರೆ ಇದು ಭಾರ ತಡ್ಕೊಳ್ಳೇಬೇಕು. ಫಸ್ಟ್ ಒಂದು ಬರೀ ಕೋರಲ್ ಇರೋದು ನಲ್ವತ್ತು ಗ್ರಾಮ್ ಆದರೆ ಸಾಕು. ಸೆಕೆಂಡ್ ಒನ್ ಕೋರಲ್ ಮತ್ತು ಮುತ್ತು ಇರುವ ಸರಕ್ಕೆ ನಲವತ್ತೈದು ಗ್ರಾಮ್ ಬೇಕು. ನೋಡಿ, ಆ ಬ್ಯಾಕ್ ಚೈನು ಎಷ್ಟು ಹೆವಿಯಾಗಿದೆ ಅಂತ. ಸೊ ಈ ಬ್ಯಾಕ್ ಚೈನ್ನೇ ನಿಮಗೆ ಕಾಪಾಡೋದು ಜಾಸ್ತಿ. ಒಂದು ಸ್ವಲ್ಪ ತೆಳು ಆದ್ರೂ ಅದು ಬಾಡ ತರಿದೇ ಕಟ್ಟಾಗೋ ಚಾನ್ಸಸ್ಸು ತುಂಬಾ ಇರುತ್ತೆ. ಸೊ ಆದಷ್ಟು ಗಟ್ಟಿಗೆ ಮಾಡಿಸ್ಕೊಳ್ಳಿ. ಆಗಲೇ ಹೇಳ್ದಂಗೆ ಇದು ವಯಸ್ಸಾಗಿರೋ ಅಜ್ಜಿರು, ಅಂದರೆ ಸ್ವಲ್ಪ ಏಜ್ ಆಗಿರೋ ಅಜ್ಜಿರು ಹಾಕೊಳ್ಳೋ ಸರ. ಈವನ್ ಗಂಡು ಮಕ್ಕಳು ಕೂಡ ಮದುವೆಲಿ ಹಾಕೋತಾರೆ, ಲಾಂಗಾಗಿ ಹಾಕೋತಾರೆ. ಅಂದರೆ ರಾಜನ ಥರ ಕಾಣಬೇಕು ಅಂತ ಮದು ಮಕ್ಕಳು, ಒಂದು ಮಗ ಆ್ಯಕ್ಚುಲಾಗಿ. ಇದು ಅಷ್ಟೇ ನಲವತ್ತೈದರಿಂದ ಐವತ್ತು ಗ್ರಾಮ್ ಬೇಕು. ಇದು ತಿಕ್ಕಾಗಿದೆ, ನೀವೇ ನೋಡ್ಬೋದು. ನಿಮಗೆ ಕಮ್ಮಿದು ಬೇಕು ಅಂತಲೂ ಮಾಡಿಸ್ಕೋಬಹುದು, ಇಪ್ಪತ್ತೈದು ಗ್ರಾಮಲ್ಲೂ ಮಾಡಿಸ್ಕೋಬಹುದು. ಸಿಂಗಲ್ ಲೇಯರ್ ಬರುತ್ತೆ ನೋಡಿ. ಇದೊಂದು ವಿಶೇಷವಾಗಿರೋ ಸರ ಅಂತಲೇ ಹೇಳ್ಬೋದು. ಇದರಲ್ಲಿ ಮೂರು ನಾಲ್ಕು ಎಲೆ ಥರ ಬಂದಿದೆ, ನಾಲ್ಕು ಮಣಿ ಹಾಕಿದ್ದಾರೆ. ಡೀಪಾಗಿ ನೋಡಬಹುದು. ಅದು ಸಣ್ಣ ಮಣಿನೇ, ಒಂಥರ ಎಂಡಿದ್ದಾರೆ. ಒಂದು ಒಂದು ಬಾಲ್ ಹಾಕಿ, ಅಂದರೆ ಬೀಡ್ಸ್ ಹಾಕಿ ಎಂದಿದ್ದಾರೆ. ಇದಕ್ಕೆ ಇದು ಚಿನ್ನದಲ್ಲೇ ಎಂದಿರೋದು, ಇದು ಇನ್ನು ದಾರದಲ್ಲೇ ಏನು ಎಂದಿಲ್ಲ. ಸೊ ಇದಕ್ಕೆ ನಲವತ್ತೈದರಿಂದ ಐವತ್ತು ಗ್ರಾಮ್ ಬೇಕು. ಇನ್ನು ಓಲೆ ಓಲೆ ಒಂದು ಆರೇಳು ಗ್ರಾಮ್ ಬೇಕು. ಮಿನಿಮಮ್ ಅಂದರೆ ನಲವತ್ತೈದು ಗ್ರಾಮ್ ಸರಕ್ಕೇ ಬೇಕು ಅಂತ ನನ್ನ ಅಭಿಪ್ರಾಯ. ನಿಮ್ಗೆ ಸ್ವಲ್ಪ ಕಮ್ಮಿ ಬೇಕು ಅಂತಂದರೆ ಆ ಬೀಡ್ಸ್ನ ಸ್ವಲ್ಪ ಕಮ್ಮಿ ಹಾಕಿಸ್ಕೊಂಡು ನೀವು ಸಿಂಗಲ್ ಲೇಯರಲ್ಲಾಗಲಿ ಅಥವಾ ಡಬಲ್ ಲೇಯರಲ್ಲಾಗಲಿ ಮಾಡಿಸ್ಕೋಬಹುದು. ಈ ಥರ ಸರದ ಬಗ್ಗೆ ನಾನು ಆಲ್ರೆಡಿ ಮಾತಾಡಿದ್ದೀನಿ. ಇದು ಮೂವತ್ತು ಗ್ರಾಮ್ ಆಗುತ್ತೆ. ಬರೀ ನಾನು ಪೆಂಡೆಂಟ್ ಬಗ್ಗೆ ಮಾತ್ರ ಈ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀನಿ. ಇದಂತೂ ಯುನೀಕ್ ಆಗಿದೆ. ಈ ಥರ ಪೆಂಡೆಂಟ್ಸು ಸಹ ನೀವು ಕಸ್ಟಮೈಸ್ ಆಗಿ ನೀವು ನಿಮ್ಮ ಸರಕ್ಕೆ ಮಾಡಿಸ್ಕೋಬೋದು. ಆವಾಗ ಇನ್ನು ಎದ್ದು ಕಾಣುತ್ತೆ, ಆಮೇಲಿಂದ ತುಂಬ ಚೆನ್ನಾಗೂ ಕಾಣುತ್ತೆ, ಒಂಥರ ಯುನೀಕಾಗಿ ಕಾಣುತ್ತೆ ಸರಗಳು. So you could give a try on this also ಅಂತ ಹೇಳ್ತಾ ಇದ್ದೀನಿ. ಅಂದರೆ ಈ ಥರ ಡಿಸೈನ್ ಮಾಡ್ಕೋಬಹುದು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೆ. ಈ ವಿಡಿಯೋದ ಲಾಸ್ಟು ಸರ ಇದು. ಇದಕ್ಕೆ ನಲವತ್ತಾರು ಪಾಯಿಂಟ್ ಐದು ಗ್ರಾಮ್ ಬೇಕೇ ಬೇಕು. ನೋಡ್ಬೋದು, ಮಲ್ಟಿಪಲ್ ಲೇಯರ್ ಇದೆ, ನಾಲ್ಕು ಲೇಯರ್ ಇದೆ.
ಸೊ ಇದಕ್ಕೆ ಬೇಕು. ಬ್ಯಾಕ್ ಚೈನು ಅಷ್ಟೇ ತುಂಬ ತಿಕ್ಕಾಗಿ ಬಂದಿದೆ, ಹಾಗಾಗಿ ನಲವತ್ತಾರು ಪಾಯಿಂಟ್ ಐದು ಗ್ರಾಮ್ ಬೇಕು. ಈ ವಿಡಿಯೋ ಏನಾರ ನಿಮ್ಗೆ ಇಷ್ಟ ಆಗಿದರೆ please share with your friends and family. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮಗೆ ಇಷ್ಟವಾಗಿರೋ ಡಿಸೈನ್ಸ್ನ ಆದಷ್ಟು ತೋರ್ಸೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. Thanks for watching.